ಎಲ್ಲ ಹೇಳಿದ್ರು. ಸ್ಕೌಟ್ ಅಂಡ್ ಗೈಡ್ಸ್ ಬಗ್ಗೆ ಏನು?
ಸ್ಕೌಟ್ ಗೈಡ್ನಲ್ಲೂ ಕೂಡ ಹಾಗೆ, ಇದು ಕೂಡ ನನ್ನ ಒಂದು ಆಸಕ್ತಿಯ ಕ್ಷೇತ್ರ. ಇದು ಬೇರೆ ಬೇರೆ ಸಂಘಟನೆಗಳನ್ನು ಬೇಕಾದಷ್ಟು ಮಾಡಿದವು. ಇದರಲ್ಲಿ ನಿಮ್ಗೆ ಗೊತ್ತುಂಟು, ಕ್ರೀಡೆಗೆ ಸಂಬಂಧಪಟ್ಟ ಆಲ್ ಇಂಡಿಯಾ ಮೀಟ್ಗಳು, ಬೇರೆ ಬೇರೆ ಮೀಟ್ಗಳಾಯಿತು. ಇದರೊಟ್ಟಿಗೆ ಸ್ಕೌಟ್ ಗೈಡ್ಗಳು ಕೂಡ ಹಾಗೆ. ಇದರ ಒಂದು ಜವಾಬ್ದಾರಿ ಪಿ ಜಿ ಆರ್ ಸಿಂಧ್ಯರು ಕೊಟ್ಟ ಮೇಲೆ ಸ್ಕೌಟ್ ಗೈಡನ್ನು ಕೂಡ ಈ ಮಂಗಳೂರಿನ ಒಬ್ಬ ಆಯುಕ್ತನಾಗಿ ಸರಿಯಾದ ರೀತಿಯಲ್ಲಿ ಕಟ್ಟುತ್ತಾ ಇದ್ದೇನೆ. ಅದು ನಿಮಗೆ ಗೊತ್ತಿದೆ. ಇವತ್ತು ಜಾಂಬೂರಿಯನ್ನು ಕೂಡ ಭಾಳ ಚಂದ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಜಾಂಬೂರಿ ಮಾಡಿ ಅದರದ್ದು ಸಹ ಕೂಡ ಭಾಳ ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಇದೆ.
ಸರ್, ನಿಮ್ಮ ದಿನಚರಿ ಹೇಗಿರ್ತದೆ? ಮೆಡಿಕಲ್ ಪ್ರಾಕ್ಟೀಸ್ ಮಾಡ್ತೀರಾ?
ಈಗ ನಾನು ಪ್ರಾಕ್ಟೀಸ್ ಮಾಡೋದನ್ನು ಬಿಟ್ಟಿದ್ದೇನೆ. ಆದರೆ ಕೆಲವರಿಗೆ ನಾನೇ ಮದ್ದು ಕೊಡಬೇಕು ಅಂತ ಕೆಲವರಿಗೆ ಇರ್ತದೆ. ಹಾಗಿರುವಾಗ ಅವರಿಗೆ ಎಂದೂ ಧಕ್ಕೆ ಬರದ ಹಾಗೆ ನಾನು ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇನೆ. ಪ್ರತಿ ಸಲ ಸಹ ನಾನು ಇಷ್ಟು ಸಕ್ಸಸ್ಫುಲ್ ಮೆಡಿಕಲ್ನಲ್ಲಿ ಆಗಿದ್ದರೆ, ನಾನು ಮನೆ ವೈದ್ಯನಾಗಿದ್ದರೆ, ಪ್ರತಿಯೊಂದು ಚಿಕಿತ್ಸೆ ಕೊಡುವಾಗಲೂ ನಾನು ನೆನೆಸಿದ್ದೆ, ನನ್ನ ಸ್ವಂತ ಮಕ್ಕಳಿಗಾದರೆ ಚಿಕಿತ್ಸೆ ಹೇಗೆ ಕೊಡೋದು, ನನ್ನ ತಂದೆ ತಾಯಿಗಾದರೆ ಹೇಗೆ ಚಿಕಿತ್ಸೆ ಕೊಡ್ತೇನೆ, ನನ್ನ ಕುಟುಂಬದವರಿಗಾದರೆ ಹೇಗೆ ಚಿಕಿತ್ಸೆ ಕೊಡ್ತೇನೆ, ಅದೇ ರೀತಿ ಬಂದವರಿಗೆ ಎಲ್ಲರಿಗೂ ನನಗಿದ್ದ ನ್ಯಾಯ ನಾಲೆಜನ್ನು ಇಟ್ಕೊಂಡು ನಾನು ಚಿಕಿತ್ಸೆ ಕೊಡಬೇಕಾದ ನಾನು ಧರ್ಮ ಅಂತೇಳಿ ಮಾಡ್ತಿದ್ದೆ. ಈಗಲೂ ಕೆಲವರು ಚಿಕಿತ್ಸೆಗೆ ಬರ್ತಾರೆ, ಬರೋದಿಲ್ಲ ಅಂತೇಳಿಲ್ಲ. ಈಗ ನಿನ್ನೆಯೂ ರಾತ್ರಿ ಸಾಧಾರಣ ಹತ್ತು ಹನ್ನೊಂದು ಗಂಟೆವರೆಗೂ ಒಂದು ಸಂಪರ್ಕದಲ್ಲಿ ಇದ್ದರು, ನಾನು ಸಲಹೆಗಳನ್ನು ಕೊಡ್ತಾ ಇದ್ದೆ. ಹೀಗೆ ನಡೀತಾ ಇದೆ. ಆದರೆ ನಾನು ಬಹಳ ಪ್ರೀತಿ ಮಾಡುವ ಒಂದು ವೈದ್ಯಕೀಯ ವೃತ್ತಿ, ಯಾಕೆಂದರೆ ಅದರಲ್ಲಿ ಸಿಗುವಂಥ ಒಂದು ಸಂತೃಪ್ತಿ, ಅದರಲ್ಲಿ ಸಿಗುವಂಥ ಸುಖ ಇನ್ನೊಬ್ಬರಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದು ಅದು ಅಂಥ ಸುಖ ಕೊಡುವಂಥ ಒಂದು ಆ ವೃತ್ತಿ, ಅದು ಅದನ್ನು ಅನುಭವಿಸಿದಾಗ ಗೊತ್ತಾಗ್ತದೆ.
ಇಡೀ ದಿನದ ದಿನಚರಿ ಹೇಗಿರ್ತದೆ ಅಂತ?
ಬೆಳಿಗ್ಗೆ ಆರು ಗಂಟೆಗೆ ಏಳ್ತೇನೆ ನಾನು. ನನ್ನ ಬೆಳಗ್ಗಿನ ಇದಾಗಿ ಎಂಟೂವರೆ ಗಂಟೆಗೆ ಮನೆಯಿಂದ ಹೊರಟಾಗ್ತದೆ. ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಹೋದರೆ ಹೋಗ್ತೇನೆ, ಹೋದರೆ ಒಂದು ಅರ್ಧ ಗಂಟೆಯಲ್ಲಿ ಊಟ ಮಾಡಿ ಹೊರಗೆ ಬರ್ತೇನೆ. ಮತ್ತೆ ನನ್ನ ಕೆಲಸ ಆರು ಆರೂವರೆ ಗಂಟೆ ಆದಮೇಲೆ ನನ್ನ ಕ್ಯಾಂಟೀನ್ ಉಂಟು, ಅಲ್ಲಿ ಕೂತ್ಕೊಂಡು ಕ್ಯಾಂಟೀನಲ್ಲಿ ವ್ಯಾಪಾರಕ್ಕೆ ಕೂತ್ಕೊಳ್ಳೋದಲ್ಲ, ಬೇರೆ ಬೇರೆ ನನ್ನ ಕೆಲಸಕ್ಕೆಲ್ಲ ಕೂತ್ಕೊಳ್ತೇನೆ. ಮನೆಗೆ ಬರೋದು ಹನ್ನೊಂದುವರೆ ಹನ್ನೆರಡು ಗಂಟೆ ಮೇಲೆ. ನಾನು ಮಲಗುವುದು ಹನ್ನೆರಡು ಗಂಟೆ ಮೇಲೆ ಮಲಗುದು ಹೊರತು ಅದಕ್ಕಿಂತ ಹಾಗೆ ನನಗೆ ಆರು ಗಂಟೆ ನಿದ್ದೆ. ಅನ್ನು
ಸರ್, ನಿಮ್ಮ ಪ್ರಮುಖ ನಿರ್ಧಾರಗಳೆಲ್ಲ ಕ್ಯಾಂಟೀನ್ಗಳಲ್ಲಿ ಆಗ್ತದೆ.
ಅಲ್ಲ, ಅದು ಪ್ರಮುಖ ನಿರ್ಧಾರ ಅಂತ ಹೇಳಿದ್ರೆ ಬೇರೆ ನಿರ್ಧಾರ ಅಲ್ಲ. ಅದು ಏನು ಕೇಳಿದ್ರೆ ಎಲ್ಲ ನಮ್ಮ ಶೈಕ್ಷಣಿಕ, ಈ ಕ್ರೀಡಾ ಅದೆಲ್ಲ ಕ್ಷೇತ್ರ, ನನ್ನ ಆಸಕ್ತಿ ಕ್ಷೇತ್ರಗಳೆಲ್ಲ ಏನು ಕೇಳಿದ್ರೆ ಅದು ಸಂಜೆ ಆಗುವಾಗ ಅಲ್ಲಿ ಕೂತ್ಕೊಳ್ತೇನೆ. ಅಲ್ಲಿ ಕೂತ್ಕೊಂಡು ಅದನ್ನೆಲ್ಲ ಕೂಲಂಕುಷವಾಗಿ ನೋಡಿಕೊಂಡು ಚರ್ಚೆ ಮಾಡ್ತೇನೆ. ನನಗೆ ರಾತ್ರಿ ಆದಾಗ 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 ಆದಾಗೆ ನನ್ನ ಮೆದುಳು ಜಾಸ್ತಿ ಜಾಸ್ತಿ ಕೆಲಸ ಮಾಡೋದು, ಆಸಕ್ತಿಗಳು ಜಾಸ್ತಿ ಜಾಸ್ತಿ ಜಾಸ್ತಿಗಳು ಆಗ್ತಾ ಇರ್ತದೆ. ಹೌದು,
ಸರಿ, ನುಡಿಸಿರಿ ನೃತ್ಯ ವಿರಾಸತ್ ತುಂಬಾ ಪಾಪ್ಯುಲರ್ ಆಗಿದ್ದಲ್ಲ, ಅದೀಗ ಮುಂದೆ ಹೇಗಿದೆ?
ಕಾಲಕಾಲದಲ್ಲಿ ಕಾಲಕಾಲದಲ್ಲಿ ಬೇರೆ ಬೇರೆ ರೂಪ ಕೊಡ್ತಾ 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 ಹೋಗಬೇಕಾದ್ದು ನಮ್ಮ ಧರ್ಮ. ಇವತ್ತು ನುಡಿಸಿರಿ ಒಂದು ಹಂತದಲ್ಲಿ ಅಂತೂ ಅದು ಎಲ್ಲಿಂದ ಅದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆದ ಮೇಲೆ ಅದು ಪ್ರಾರಂಭ ಆದದ್ದು ಪ್ರಾರಂಭ ಆದದ್ದು.
ನಿಮ್ಗೆ ಗೊತ್ತುಂಟು, ಅದರ ಒಟ್ಟಿಗೆ ನೀವಿದ್ದೀರಿ. ಈಗಂತೂ ಆ ಹಿಂದಿನ ಜಾತ್ರೆಯಾಗಿ ಇನ್ನು ಮಾಡುವಂಥ ಪರಿಸ್ಥಿತಿ ಅದು ಇಲ್ಲ, ಇನ್ನು ಹಾಗೆ ಮಾಡುವುದಿಲ್ಲ. ಆ ಜಾತ್ರೆ ಸ್ವಭಾವ ಅದಕ್ಕೆ ಕೊಡುವುದಿಲ್ಲ. ಇನ್ನು ಏನು ಮಾಡಿದರೂ ಕೂಡ ಒಂದು ಎರಡು ಸಾವಿರ ನಮಗೆ ಗುರುತಿಸಲ್ಪಟ್ಟಂಥ ಆಸಕ್ತಿ ಇದ್ದಂಥ ಜನಗಳನ್ನೇ ಅಲ್ಲಿ ಕರೆದು ಅಲ್ಲಿ ಒಂದು ಮೂರು ದಿವಸ ಕಾಲ ಕೂತ್ಕೊಂಡು ಗಂಭೀರವಾದಂಥ ಕೆಲವು ವಿಚಾರದ ಬಗ್ಗೆ ಚರ್ಚೆ ಮಾಡಿಕೊಂಡು ಹೋಗುವಂಥ ಒಂದು ಸ್ಥಿತಿಗೆ ನಾವು ಬರ್ತೇವೆ. ಇದು ಖಂಡಿತ ಈ ವರ್ಷದಲ್ಲೇ ಅದು ನುಡಿಸಿರಿ ಅಂಥ ನುಡಿಸಿರಿ ಆಗ್ತದೆ. ಹಿಂದಿನ ಆ ಜಾತ್ರಾ ನುಡಿಸಿರಿ ಆಗುವುದಿಲ್ಲ. ವಿರಾಸತ್ ಅದನ್ನು ಹಾಗೇ ಇಟ್ಟುಕೊಳ್ತೇವೆ. ಅದು ಒಂದು ಒಂದು ಲಕ್ಷ ಜನ ಒಂದು ದಿನಕ್ಕೆ ಸೇರುವ ಹಾಗೆ ಅದರಲ್ಲಿ ಮುಖ್ಯವಾಗಿ ಮಕ್ಕಳನ್ನು ಮತ್ತು ಯುವಕ ಯುವತಿಯರನ್ನು, ಗೃಹಸ್ಥರನ್ನು, ಹಿರಿಯರನ್ನು ಎಲ್ಲ ಅದು ಅಟ್ರಾಕ್ಷನ್ ಮಾಡುವ ಹಾಗೆ ಆಗಬೇಕು. ಅದೊಂದು ಒಂದು ಹಬ್ಬದ ವಾತಾವರಣ ಅಲ್ಲಿ ಬರಬೇಕು. ಇಲ್ಲಿ ಕೂಡ ಹಾಗೆ ಒಂದು ಕಾರ್ಯಕ್ರಮ ಕೊಡುವಾಗ ಅದು ಚಾಲೆಂಜ್ ಆಗಿ ಬರ್ತಾ ಉಂಟು. ಈ ವರ್ಷ ಅಂತೂ ವಿರಾಸತ್ತಿಗೆ ಒಂಬತ್ತು ಕೋಟಿ ರೂಪಾಯಿ ಖರ್ಚು ಅಂತ ಹೇಳಿದರೆ ಅದನ್ನು ಊಹಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ನೀವು ಶ್ರೇಯ ಗೋಯಲ್ನ ಬಗ್ಗೆ ಹೇಳ್ತೀರಿ, ಅವರನ್ನು ತರುವ ಬಗ್ಗೆ ಹೇಳ್ತೀರಿ, ಆದರೆ ಅಂಥ ಇವರನ್ನು ತರುವಾಗ ಇವತ್ತು ಅವರ ಹಿಂದೆ ಒಂದು ಅರವತ್ತೈದು ಲಕ್ಷ ರೂಪಾಯಿ ಒಂದು ಪ್ರೋಗ್ರಾಮ್ಗೆ ಖರ್ಚಾಗುವುದು, ಅದು ನಾವು ಅದನ್ನು ಅನುಭವಿಸುವಂಥದ್ದು. ಇವತ್ತು ಇದೆಲ್ಲ ನಮ್ಮ ಕೈಯಿಂದ ತಪ್ಪಿ ಹೋಗಿದೆ. ಈಗ ದುಃಖವಾಗ್ತದೆ. ಯಾಕಂತ ಹೇಳಿದರೆ ಶಾಸ್ತ್ರೀಯ ಮತ್ತು ಜಾನಪದ ಕಲೆ ಮೇಲೆ ನಾನು ವಿಶೇಷವಾದಂಥ ಆಸಕ್ತಿ ಇದ್ದವ. ಈಗ ಶಾಸ್ತ್ರೀಯ ಕಲೆಯಲ್ಲಿ ವೈಯಕ್ತಿಕವಾಗಿ ಒಂದು ಭರತನಾಟ್ಯವಾಗಲಿ ಅಥವಾ ಎಂಟು ವಿಧದ ಶಾಸ್ತ್ರೀಯ ನೃತ್ಯವಾಗಲಿ ಅಥವಾ ಪಕ್ಕವಾದ್ಯದಲ್ಲಿ ಯಾವುದೇ ಒಂದು ಇನ್ಸ್ಟ್ರುಮೆಂಟಲ್ಲಾಗಲಿ ಅಥವಾ ಒಂದು ಸಂಗೀತದಲ್ಲಿ ಹಿಂದೂಸ್ತಾನ್ ಸಂಗೀತವಾಗಲಿ ಕರ್ನಾಟಕ ಸಂಗೀತವಾಗಲಿ ಏಕವ್ಯಕ್ತಿ ಪ್ರದರ್ಶನ ಕೊಡುವಂಥ ವಿರಾಸತ್ ದೂರವಾಯಿತು. ಈಗ ಹಾಗೆ ಕೊಡಲಿಕ್ಕೆ ಆಗುವುದಿಲ್ಲ. ಈಗ ವಿರಾಸತ್ನಲ್ಲಿ ಎದುರಿನಲ್ಲಿ ಕೂತ್ಕೊಂಡಂಥ ಅರವತ್ತು ಸಾವಿರ ಜನವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಅಲ್ಲಿರುವ ಎಲ್ಲ ವರ್ಗವನ್ನು ಆಲೋಚನೆ ಮಾಡಿಕೊಂಡು ನಾವು ಕಾರ್ಯಕ್ರಮ ಕೊಟ್ಟರೆ ಮಾತ್ರ ಅದು ಸಕ್ಸಸ್ ಆಗ್ತದೆ. ಇಂಥ ದೃಷ್ಟಿಯಲ್ಲಿ ಅದಕ್ಕೂ ಕೂಡ ಹಾಗೆ ಇಡೀ ಅಂಥ ಕಾರ್ಯಕ್ರಮಗಳನ್ನು ಎಲ್ಲೆಲ್ಲಿ ಜೋಡಣೆ ಮಾಡಬೇಕು, ಅದಕ್ಕಾಗಿ ಹಲವಾರು ವೇದಿಕೆ ಮಾಡಿಕೊಂಡು ಅದನ್ನು ಮಾಡ್ತಾ ಇದ್ದೇವೆ.
ಅದೆಲ್ಲ ನಡ್ಸ್ಕೊಂಡು ಬಂದವರೀಗ ಆ ಯಾಕಂದ್ರೆ ಇವ್ರು ಹೇಳೋದು, ಸರ್ಕಾರ ಹೇಳೋದು, ನಾವು ಅವ್ರನ್ನ ಅಂಡರ್ಸ್ಟ್ಯಾಂಡ್ ಏನು ಅರ್ಥ ಆಗಿದೆ ಅಂತ ಅಂಬೋದನ್ನ ಅಸೆಸ್ ಮಾಡೋಕೆ ನಾವು ಮಾಡ್ತಾ ಇದೀವಿ ಅಂತ ಅಂಬೋ ಇದರಲ್ಲಿ ಇಂಡೈರೆಕ್ಟ್ಲಿ ಒಂದು ಇದಕ್ಕೆ
ಇದು ಇದು ಏನು ಇದರ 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 ಹಿಂದೆ ಇರುವಂಥ ಸರ್ಕಾರಗಳಾಗಲಿ, ಅಧಿಕಾರಿಗಳಾಗಲಿ ಅಥವಾ ನಮ್ಮ ಯೂನಿಯನ್ಗಳಾಗಲಿ, ಈಗ ಇದು ಇದು ಈಗ ಹೋರಾಟ ರೂಪ್ಸ ನಿಮ್ಗೆ ಗೊತ್ತುಂಟು, ಇದೆಲ್ಲ ಬೇರೆ ಬೇರೆ ನಮ್ಮ ಸಂಘಟನೆ ಹೋರಾಟ ಆಗಲಿ, ಇದನ್ನೆಲ್ಲ ಇದನ್ನು ಯಾವ ರೀತಿಯಲ್ಲಿ ಇದು ಎಲ್ಲಿ ಹೋಗ್ತಾ ಇದೆ, ಯಾರ್ಯಾರ ಚಿಂತನೆ ಏನು ಅಂತಲೇ ನಮಗೆ ಅರ್ಥವಾಗ್ತದೆ.
ಅದೇ ಹೌದು.
ಇದರೊಟ್ಟಿಗೆ ಈ ರಾಜ್ಯದ ಹೈಕೋರ್ಟ್ಗಳು, ಕೇಂದ್ರದ ಹೈ ಇದು ಸುಪ್ರೀಂ ಕೋರ್ಟು, ಇದೆಲ್ಲ ಬರುವ ತೀರ್ಪು, ಇದಕ್ಕೆಲ್ಲ ಬಲಿಪಶು ಆಗುವುದು ಯಾರು ಕೇಳಿದರೆ ಮಕ್ಕಳು ಮತ್ತು ವಿದ್ಯಾರ್ಥಿಗಳು. ಇದು ಬಹಳ ದುಃಖದಲ್ಲಿ ನಾನು ಹೇಳ್ತಾ ಇದ್ದೇನೆ. ಬೇಡು ಬೇಕು ಬೇಡ, ಇಡೀ ಪ್ರಾಥಮಿಕ ಶಿಕ್ಷಣ ಪ್ರೌಢ ಶಿಕ್ಷಣದಲ್ಲಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, C B S C, I C S C ನಾಲ್ಕು ವ್ಯವಸ್ಥೆಗಳು ಇರುವುದು. ಇದನ್ನು ನೋಡಿದರೆ ಅದರಲ್ಲಿರುವಂಥ ಗೊಂದಲಗಳು, ಅದರಲ್ಲಿರುವಂಥ ಅವಸ್ಥೆಗಳನ್ನು ನೋಡಿದರೆ ನೀವು ಯಾರು ಮಾಧ್ಯಮದವರು ನೀವು ಇದನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತಿಲ್ಲ, ಪಾಲಕರು ತೆಗೆದುಕೊಳ್ತಾ ಇಲ್ಲ. ಇದರ ಬಗ್ಗೆ ಎಷ್ಟು ಮಾತನಾಡಿದರೂ ಅಷ್ಟು ತೊಂದರೆಗಳು ಅದರಲ್ಲಿ ಎಲ್ಲ ಉಂಟು. ಈಗ ನೀವು ಹೇಳಿದಂಥ ಇದು ಈಗ ಪರೀಕ್ಷೆಗಳು, ಖಂಡಿತ ಹೇಳ್ತೇನೆ, ಒಂದು ಪರೀಕ್ಷೆ ಎಂಬುದು ಒಂದು ಮಕ್ಕಳಲ್ಲಿ ಮಾಡೋದ್ರಲ್ಲಿ ತಪ್ಪಿಲ್ಲ. ಈಗ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದಾರೆ ಏನು ಕೇಳಿದರೆ ಫೇಲ್ ಮಾಡುವ ಪ್ರಶ್ನೆ ಇಲ್ಲ, ಮಕ್ಕಳನ್ನು ಪ್ರಮೋಷನ್ ಆಗ್ತಾ ಹೋಗ್ತಾರೆ. ಆದರೆ ಪರೀಕ್ಷೆ ಬೇಕು ಅಂತ, ಪರೀಕ್ಷೆ ಯಾಕಂತ ಹೇಳಿದರೆ ಒಂದು ಮಕ್ಕಳಿಗೂ ಗೊತ್ತಿರಬೇಕು, ತಂದೆ ತಾಯಿಗೂ ಗೊತ್ತಿರಬೇಕು, ಇವತ್ತು ಕಲಿಸುವಂಥ ಶಿಕ್ಷಕರಿಗೂ ಗೊತ್ತಿರಬೇಕು, ಒಟ್ಟು ಸ ಒಂದು ಇದಕ್ಕೆ ಗೊತ್ತಾಗಬೇಕು ನಮ್ಮ ನಮ್ಮ ಮಕ್ಕಳ ಒಂದು I Q ಪವರ್ಗಳು ಹೇಗಿದೆ, ಕಲಿಕಾ ಕ್ರಮಗಳು ಹೇಗಿದೆ, ಯಾವ ಲೇಯರ್ನಲ್ಲಿ ಅವರು ಇದ್ದಾರೆ, ಮಕ್ಕಳು ಇದ್ದಾರೆ ಎಂಬುದನ್ನು ಗೊತ್ತಾಗಬೇಕು. ಇದು ಪರೀಕ್ಷೆ ಆಗೋದಕ್ಕೆ ತೊಂದರೆ ಇಲ್ಲ. ಆದರೆ ಈಗ ಈ ತೀರ್ಪುಗಳು, ಈಗ ಬೇರೆ ಬೇರೆ ಆಗುವ ಗಲಾಟೆಗಳು, ಈಗ ರುಪ್ಸದವರ ವಾದ ಏನು ಕೇಳಿದರೆ ನೀವು ಇದನ್ನು ಮಾಡೋದು ಬೇಡ ಅಂತೇಳಿ, ಯಾವುದು ಇದನ್ನು ಎಕ್ಸಾಮ್ ಮಾಡೋದು ಬೇಡ, ಒಂದೂವರೆ ಸಾವಿರ ಕೋಟಿ ಅವರು ಹೇಳುವ ಪ್ರಕಾರ ಒಂದೂವರೆ ಸಾವಿರ ಕೋಟಿ ಕ್ವಶನ್ ಪೇಪರ್ಗೆ ಅಂತೇಳಿ ನೀವು ಇಟ್ಟಿದ್ದೀರಿ, ಮತ್ತು ಇದೆಲ್ಲ ಕೊಟ್ಟು ನೀವೆಲ್ಲ ಇದು ಬೇರೆ, ಅದು ನಾನು ಅದರ ಬಗ್ಗೆ ಚರ್ಚೆ ಮಾಡಲಿ. ಆದರೆ ಇದರ ಮತ್ತೊಂದು ವರ್ಗ ಈಗ ಇಡೀ ಇದನ್ನು ನೋಡಿದ್ರೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವತ್ತು ಎಷ್ಟೋ ವಿದ್ಯಾಸಂಸ್ಥೆಗಳು ಸಿ ಬಿ ಎಸ್ ಸಿ ಎಂಬ ಹೆಸರಿನಲ್ಲಿರ್ಬೋದು ಅಥವಾ ಇಂಗ್ಲೀಷ್ ಮಾಧ್ಯಮದಲ್ಲಿ ಇರ್ಬೋದು, I C ಎಸ್ನಲ್ಲಿ ಇರ್ಬೋದು, ನಿಜವಾಗಿ ಇವರು ಪರ್ಮಿಷನ್ ಇಲ್ಲದೆ ಇಲ್ಲಿ ಇರುವಂಥ ಸ್ಕೂಲ್ಗಳು ಇವತ್ತು ರಾಜ್ಯದಲ್ಲಿ ಬೇಕಾದಷ್ಟಿದೆ. ಇದನ್ನು ಐಡೆಂಟಿಫೈ ಆಗಬೇಕು. ಇದನ್ನು ಐಡೆಂಟಿಫೈ ಆಗಬೇಕಾದ್ರೆ ಇಂಥ ಇದಕ್ಕೆ ಇಲಾಖೆಗಳು ಇಳಿಬೇಕಾಗ್ತದೆ ಎಂಬುದು ವಾದವೂ ಅವರದು ಇದೆ. ಅದಕ್ಕಾಗಿ ಈ ಸಂಘಟನೆಗಳು ಅದಕ್ಕೆ ಸ್ವಲ್ಪ ಅದು ಪರೀಕ್ಷೆ ಬೇಡ, ಪರೀಕ್ಷೆ ಮಾಡಿದರೆ ಗುಟ್ಟು ಗೊತ್ತಾಗ್ತದೆ ಯಾವ ಯಾವ ಇವರು ಏನೇನು ಯಾವ್ದ್ಯಾವುದು ಪರೀಕ್ಷೆ ಕೂತ್ಕೊಳ್ತಾರೆ ಯಾವ್ದ್ಯಾವುದು ಅಂತೇಳಿ, ಇಂಥ ವಾದವೂ ಇದೆ. ಒಟ್ಟಾರೆ ಇದು ಏನಾಗಿದೆ ಅಂತ ಹೇಳಿದ್ರೆ, ಇದು ಸರಿಯಾದ ಚರ್ಚೆ ಹಾಕ್ಕೊಂಡು ಸರಿಯಾದ ನಿರ್ಧಾರ ಇದಕ್ಕೆ ಆಗಬೇಕು. ಯಾಕಂತೇಳಿ ಇಲ್ಲದ್ರೆ ನಮಗೆ ಏನು ಉತ್ತರ ಕೊಡೋದಂದ್ರೆ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಒಂದು ಗಳಿಗೆಯಲ್ಲಿ ಹೇಳುವಂಥ ವಿಷಯ ಇಲ್ಲ, ಇದಕ್ಕೆ ಬಹಳ ದೀರ್ಘವಾದಂಥ ಚರ್ಚೆ ಆಗಬೇಕು. ಹೌದು,
ಈಗ ಸೋಷಿಯಲ್ ಮೀಡಿಯಾ ಯಾವುದನ್ನ ನೀವು ಬಳಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಮಾಹಿತಿಯನ್ನ ಹೇಗೆ ಅಪ್ಡೇಟ್ ಮಾಡ್ಕೊಳ್ತೀರಿ?
ನನಗೆ ಇದಕ್ಕೊಂದು ಬಹಳ ಸುಂದರವಾಯಿತು. ನನಗೆ ಇದು ಏನು ಗೊತ್ತುಂಟ, ನಾನು ಹೀಗೆ ಶೃಂಗೇರಿಗೆ ಹೋದಾಗ ಅಲ್ಲೇ ಗುರುಗಳು ಪೇಪರ್ ಓದುವುದಿಲ್ಲ ಅಂತ ಹೇಳಿದರು, ಟಿ ವಿ ನೋಡುವುದಿಲ್ಲ ಅಂತ ಹೇಳಿದರು, ಸೋಷಿಯಲ್ ಮೀಡಿಯಾ ನೋಡುವುದಿಲ್ಲ ಅಂತ ಹೇಳಿದರು. ನನಗೆ ಭಾರಿ ಆಸಕ್ತಿ ಬಂತು. ಅವರಿಗೆ ಇಡೀ ಲೋಕಜ್ಞಾನ ಉಂಟು, ಹಾಗಾದರೆ ಲೋಕಜ್ಞಾನ ಇದ್ದವರು ಇದನ್ನು ಯಾರೂ ಪೇಪರ್ ಓದುವುದಿಲ್ಲ. ನಾನು ಅಟ್ಲೀಸ್ಟ್ ದಿನಕ್ಕೊಂದು ಎಂಟು ಪೇಪರನ್ನು ಒಂದು ಗಂಟೆ ಓದ್ತೇನೆ. ಬೆಳಿಗ್ಗೆ ಎದ್ದ ಕೂಡಲೇ ನನ್ನ ಕೆಲಸ ಒಂದು ಪೇಪರ್ ಓದೋದು. ಇದು ಹೇಗೆ ಅಂತೇಳಿ ಆಗ ನಾನು ಮತ್ತೆ ತಿಳ್ಕೊಂಡೆ ಹೇಗೆ ಅವರು ಅವರಿಗೆ ಇದೆಲ್ಲ ಹೇಗೆ. ಅದಕ್ಕೆ ಅವರು ಬೇಕಾದಷ್ಟು ಜನ ಇಟ್ಟುಕೊಂಡಿದ್ದಾರೆ, ಇಟ್ಟುಕೊಂಡು ಒಳ್ಳೆ ವಿಷಯ ಮಾತ್ರ ಅವರಿಗೆ ಹೇಳ್ತಾ ಹೇಳ್ತಾ ಬರ್ತಾರಂತೆ. ಬಂದು ಅವರಿಗೆ ನನಗೆ ಹೇಳ್ತೇನೆ, ನೀವು ನನ್ನ ಟೆಸ್ಟ್ ಮಾಡಿ, ನಾನು ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಇಲ್ಲ. ನನಗೆ ಅದು ಯಾಕಪ್ಪ ನನಗೆ ಆ ಇದು ಬರುವಂಥದ್ದು, ನನಗೆ ಆ ವಾಯ್ಸು ಸೂಟ್ ಆಗೋದಿಲ್ಲ, ಆ ವಿಚಾರವೂ ಆ ಶ ವಾಕ್ಯವೂ ಸೂಟ್ ಆಗೋದಿಲ್ಲ. ಮತ್ತು ನನಗೆ ಯಾವಾಗಲೂ ಈ ಗಲಾಟೆ, ಈ ಸಂಶಯ, ಅದು ಇದು ನನಗೆ ಒಳ್ಳೆಯದೂ ಆಗೋದಿಲ್ಲ. ಅದಕ್ಕಾಗಿ ನಾನು ಹತ್ತಿರ ಹೋಗೋದಿಲ್ಲ. ಹಾಗೆ ಅಂತೇಳಿ ಕೆಲವರು ಮಾತಾಡುವಾಗೆಲ್ಲ ಕೇಳ್ತೇನೆ, ಬೇಕಿದ್ದದನ್ನು ಮಾತ್ರ ಒಳಗೆ ತಗೊಳ್ತೇನೆ, ಬಾಕಿದ್ದನ್ನು ಬಿಡ್ತೇನೆ ಅಷ್ಟೇ.
ಅಲ್ಲ, ನೀವು ಹಾಗೆ ಅಂದ್ರೆ ನಿಮಗೂ ಕೇಳೋರು ಇದಾರಂತ ಒಳ್ಳೆ.
ಹೌದು ಇದ್ದಾರೆ ಇದ್ದಾರೆ ಇದ್ದಾರೆ. ಕೆಬಿ ಕೆಬಿ ಬಿತ್ತಲಲ್ಲ, ಕೆಬಿ ಬಿತ್ತಲಲ್ಲ. ಯಾರು ಹೇಳಿದ್ರು, ನನ್ನ ಮಗ ಹೇಳಿದ್ರು, ಯಾರು ಹೇಳಿದ್ರು ಕೂಡ, ನನ್ನ ಎಷ್ಟು ಅನೋನ್ಯದವರು ಹೇಳಿದ್ರು ಕೂಡ, ನನಗೆ ಬೇಕಾ ಬೇಡವಾ, ಬೇಕಿದ್ರೆ ಮಾತ್ರ ಅದು ಒಳಗೆ ಹೋಗ್ತದೆ, ಇಲ್ಲದ್ರೆ ಅದು ಅಲ್ಲೇ ಬಿಟ್ಬಿಡ್ತೀನಿ. ಅದನ್ನು
ಪತ್ರಿಕೆಯ ಮೂಲಕ ಮಾತ್ರ ನೀವು ಮಾಹಿತಿ.
ಪತ್ರಿಕೆಯನ್ನು ನಂಬಿದ್ದೇನೆ, ಇಷ್ಟು ತನಕ ನಾನು ಪತ್ರಿಕೆಯನ್ನು ಒಂದು ನಂಬಿದ್ದೇನೆ ನಂಬಿದ್ದೇನೆ ಎಲ್ಲ ನೂರಕ್ಕೆ ನೂರಲ್ಲ, ಆದರೂ ನಂಬಿದ್ದೇನೆ. ನಂಬಿಕೊಂಡು ಬೆಳಿಗ್ಗೆ ಒಂದು ಎಂಟು ಗಂಟೆ ನಾನು ಪತ್ರಿಕೆ ಒಂದು ಓದಿ, ಒಂದು ಗಂಟೆ ಪತ್ರಿಕೆಯನ್ನು ಓದಿಯೇ ಓದ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಓದ್ತೇನೆ. ಅದು ಒಂದು ಗಂಟೆ ನನಗೆ ಓದಬೇಕು. ಸಂಜೆ ಬಂದು ಏನು ಮಾಡೋದು ಹೇಳಿ, ಒಂದು ಟಿ ವಿ ನೋಡು ಅಂತ ಹೇಳಿದರೆ ಯಾವುದು ಯಾವುದನ್ನು ನೋಡೋದು ಏನು ಮಾಡೋದು ಚಾನಲ್ ಅಂತ ನನಗೆ ಅರ್ಥ ಆಗೋದಿಲ್ಲ. ಅದು ಆ ದೈವ ಭೂತ ಇದು ಇದು ಪ್ರೇತ ಅದು ಅದು ಮತ್ತು ಆ ವಾಯ್ಸು ಅದು ಹೀಗೆ ಉಂಟೆ ಅದು ಉಂಟೆ ಇದು ಉಂಟೆ ಎಲ್ಲ ಯಾವುದು ನನಗೆ ಒಂದು ಅರ್ಥವಾಗೋದಿಲ್ಲ ಅದು ನನಗೆ. ಈಗ ಇವತ್ತು ನಿನ್ನೆ ಖುಷಿಯಲ್ಲಿದೆ, ಒಂದು I P L ಆದರೂ ಉಂಟು, ಅಟ್ಲೀಸ್ಟ್ ನಾಲ್ಕು ಬೌಂಡ್ರಿ ಸಿಕ್ಸರ್ ಹೊಡೆಯುವಾಗ ಒಂದು ಟೈಮ್ ಆದರೂ ಹೋಗ್ತದೆ. ಈಗ ನಿನ್ನೆ ಆಡಿದ್ದು ದಿನೇಶ್ ಕಾರ್ತಿಕ್ ಆಗಿದ್ದರು ಕೂಡ, ಕೊಹ್ಲಿ ಆಗಿದ್ದರು, ದಿನೇಶ್ ಕಾರ್ತಿಕ್ ಆಗಿದ್ದರು ಕೂಡ, ಕೊಹ್ಲಿ ಆಗಿದ್ದರು ಕೂಡ ನಾನೇ ಆಟ ಆಡಿದಾಗೆ ಆಯ್ತು ನನಗೆ. ಹೌದು, ನಾನು ಕಬಡ್ಡಿ ಪ್ಲೇಯರ್, ನೋಡಲೇಬೇಕಲ್ಲ. ಹೌದು,
ಸರ್, ಕೆಲವು ವರ್ಷಗಳ ಹಿಂದೆ ಉಜಿರೆಯಲ್ಲಿ ವಿಶ್ವ ತುಳು ಸಮ್ಮೇಳನ ಮಾಡಿದ್ರು, ತುಳು ಸಮುದಾಯವನ್ನು ಒಗ್ಗೂಡುವ ನಿಟ್ಟಿನಲ್ಲಿ. ಮತ್ತೆ ಮಾಡುವಂಥದ್ದು ಏನಾದರೂ?
ಮಾಡಬೇಕು ಅಂತ ತುಂಬ ಆಲೋಚನೆಗಳು ಇದೆ, ಈ ಎಲ್ಲ ಉಂಟು. ಈಗ ಈಗ ತು ಇದಲ್ಲ, ಅದು ಮಾಡಬೇಕಾದ್ರೆ ಅದಕ್ಕೆ ತುಂಬ ಸುಮ್ಮನೆ ವಿಶ್ವ ಅಂತೇಳಿ ಹೆಸರುಕೊಳ್ಳಿಕ್ಕೆ ಭಾಳ ಸುಲಭ, ಯಾವುದು ಮಾಡಿದರೂ ವಿಶ್ವ. ಈಗ ವಿಶ್ವ ಇದ್ದ ಕೆಳಗಿಲ್ಲ. ಆದರೆ ಮಾಡುವಾಗ ತುಂಬ ಸಂಘಟನೆ, ತುಂಬ ಜನರ ಇದು ತಗೊಂಡು ತುಂಬ ಖರ್ಚು ವೆಚ್ಚ ಇದನ್ನೆಲ್ಲ ನೋಡಬೇಕಲ್ಲ.
ಅದು ಅಧಿಕೃತ ವರದಿ, ಮೋಹನ್ ಆಳ್ವ ವರದಿ ಅಂತ ತುಳುವಿನ ಬಗ್ಗೆ, ಅದು ಎಲ್ಲಿಗೆ ಹೋಯಿತು, ಏನಾಯ್ತು, ಏನಾದ್ರು ನಿಮಗೆ ಮಾಹಿತಿ ಉಂಟಾ?
ಹ್ಞೂ ನಿಮಗೆ ಇದು ಗೊತ್ತುಂಟು. ಇದೆಲ್ಲ ಏನು ಕೇಳಿದರೆ ನಾವು ಸುಮ್ಮನೆ ಒಂದು ಇದು ಮಾರೀಚ ಅಂತ ಹೇಳಿದ್ರೆ ಬರ್ತದೆ ರಾಮಾಯಣದಲ್ಲಿ, ಅವನು ನಿಜವಾಗಿ ಒಳ್ಳೆಯವ. ಆದರೆ ಏನು ಮಾಡೋದು, ಆ ರಾವಣನ ಒಂದು ಇದರಲ್ಲಿ ಯಾವುದರಲ್ಲಿ ಒಂದು ಪ್ರೀತಿಯಲ್ಲಿ ಅವನು ಬಲಿಪಶು ಆಗ್ತಾನೆ ಅಷ್ಟೇ ಹೊರತು ಬೇರೆ ಏನಿಲ್ಲ. ಈಗ ನಾವು ಕೂಡ ಹಾಗೆ, ನನ್ನ ಮೇಲೆ ದಿಢೀರ್ ಹದಿನೈದು ದಿವಸ ಇರುವಾಗ ಹೋದ ವರ್ಷ ನನ್ನನ್ನು ದಿಢೀರ್ ಅಧ್ಯಕ್ಷರು ಮಾಡಿದರು. ಅಧ್ಯಕ್ಷರು ಮಾಡಿ ನಮ್ಮ ಕೆಳಗೆ ಒಂದಿಷ್ಟು ಜನ ಕೊಟ್ಟುಕೊಂಡು ನನ್ನನ್ನು ಇದಕ್ಕೆ ಯಾವುದಕ್ಕೆ ತುಳು ಅಧ್ಯಯನ ಇದಕ್ಕೆ ಅಂತೇಳಿ ವರದಿ ಕೊಡಬೇಕು ಅಂತ ಕೊಟ್ಟರು. ದಿಢೀರ್ ನಾನು ನೋಡಿದ್ದೇ ಯಾವ್ದು ಕೇಳಿ ಪೇಪರ್ ನೋಡಿಕೊಂಡೇ ನನಗೆ ಎಲ್ಲರೂ ಫೋನ್ ಮಾಡಿಯೇ ಗೊತ್ತು, ನನಗೆ ನನಗೆ ಏನು ಗೊತ್ತಿಲ್ಲ. ಆಯಿತು, ನಾನು ತಿರಸ್ಕಾರ ಮಾಡಿದರೆ ಅದು ದೊಡ್ಡ ಸುದ್ದಿ ಆಗ್ತದೆ, ಉದ್ದಟತನ ಆಗ್ತದೆ. ಮತ್ತು ತುಳುವಿನವರು ಹೇಳ್ಬೋದು, ತುಳು ಆಳ್ವೆರಿಗೆ ಬಾತ ಬಾತ್ ಭಾಷೆ ಪ್ರೀತಿ ಉಂಟು, ತುಳುಟದಲ್ಲ ಪ್ರೀತಿ ಇಜ್ಜಿ, ತುಳು ಯಾರಿಗೆ ಕೊರ್ನ ಜವಾಬ್ದಾರ ಮಲ್ತಿಜೇರಿ ಅಂತೇಳಿ. ಆಯಿತು, ಒಪ್ಪ ಇದ್ದರೆ ಆಗುದು, ಒಪ್ಪಿದೆ. ಒಪ್ಪಿ ಅದನ್ನು ಮಾಡೋದನ್ನ ಸುಲಭವ. ಒಂದು ಹದಿನೈದು ದಿನದ ಅದು ಹೇಗೆ ಒಂದು ವಾರದೊಳಗೆ ವರದಿ ಕೊಡಬೇಕು ಅಂತ, ಒಂದು ವಾರದೊಳಗೆ ಎಂತ ಒಂದು ಪೇಜ್ ಕೊಡೋದ ಆಗಲಿ ಇರಲಿ. ನನ್ನ ಪ್ರಯತ್ನವನ್ನು ಮಾಡಿ ಭಾರಿ ಜನರ ವಿಶ್ವಾಸ ತೆಗೆದುಕೊಂಡು ನಾನೇ ಒಂದು ಏಳೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಬೇಕಾದಷ್ಟು ಊಟ ತಿಂಡಿಗಳನ್ನೆಲ್ಲ ಮಾಡಿ ಎಲ್ಲ ಕೆಲಸ ಮಾಡಿ ಭಾಳಷ್ಟು ಪ್ರಯತ್ನ ಮಾಡಿ ಹದಿನೈದು ದಿವಸದಲ್ಲಿ ಕೊಟ್ಟೆ. ನಾನು ಕೊಟ್ಟೆ, ವರದಿ ಕೊಟ್ಟೆ. ವರದಿ ಭಾಳ ಚಂದ ರೀತಿಯಲ್ಲಿ ವರದಿ ಬಂತು, ಎಲ್ಲ ಕೊಟ್ಟಿದ್ದೇವೆ. ನಿಮ್ಗೆ ಗೊತ್ತುಂಟು. ಆಮೇಲೆ ಆ ಗೌರ್ಮೆಂಟ್ ಕೊನೆ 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 ಕೊನೆಗೆ ಅದು ಮತ್ತೆ ಅದು ದಿನ ಇದ್ದದ್ದು ಕೊನೆಗೆ ಅದು ಹೋಯಿತು, ಅದು ಅಲ್ಲಿ ಬಿದ್ದು ಹೋಯಿತು. ಈಗಲೂ ಅಷ್ಟೇ, ಈಗಲೂ ಅದು ಮಾಡಲಿಕ್ಕೆ ಏನು ಕಷ್ಟ ಇಲ್ಲ, ಅದೇನು ದೊಡ್ಡ ಸಂಗತಿ ಏನಲ್ಲ. ಅದು ಎರಡನೇ ಅಧಿಕೃತ ಭಾಷೆಯಾಗಿ ಈಗಲೇ ಎರಡು ಭಾಷೆಯಲ್ಲಿ ಅಧಿಕೃತ ಭಾಷೆ ಉಂಟು. ಇಲ್ಲಿ ಇಲ್ಲಿ ಖಾಲಿ ಕನ್ನಡ ಮಾತ್ರ ಅಲ್ಲ, ಇಂಗ್ಲೀಷ್ ಸಹ ಇಲ್ಲಿ ಅಧಿಕೃತ ಇದು ವ್ಯವಹಾರ ಭಾಷೆ ಇಲ್ಲಿ. ಇದರಲ್ಲಿ ಒಟ್ಟಿಗೆ ತುಳುವನ್ನು ನಾವು ಕೇಳುದು ಒಂದು ಅಧಿಕೃತ ಭಾಷೆಯಾಗಿ, ಒಂದು ವ್ಯವಹಾರ ಭಾಷೆಯಾಗಿ ಕೇಳುದು, ಅದಕ್ಕೇನು ತಪ್ಪೇನಿಲ್ಲ. ಒಂದೊಂದು ರಾಜ್ಯವನ್ನು ತೆಗೆದರೆ ಕೆಲವು ರಾಜ್ಯದಲ್ಲಿ ಎಂಟು ಹತ್ತು ಹನ್ನೆರಡು ಭಾಷೆಗಳು ಅಧಿಕೃತ ಭಾಷೆ ಉಂಟು. ಬೇರೆ ಬೇರೆ ರಾಜ್ಯವನ್ನು ತೆಗೆದರೆ ಹತ್ತು ಹನ್ನೆರಡು ಭಾಷೆಗಳು ಇವತ್ತು ಅಧಿಕೃತ ಭಾಷೆಯಾಗಿ ಉಂಟು. ಇಲ್ಲಿ ಕೊಡೋದಕ್ಕೆ ಏನು ಅದು ಏನು ದೊಡ್ಡ ಸಂಗತಿ ಏನಿಲ್ಲ. ಅದು ಮನಸ್ಸು ಮಾಡಿದರೆ ಕೊಟ್ಟದ್ದರಿಂದ ಸ್ವಲ್ಪ ತುಳು ಭಾಷೆ ಸ್ವಲ್ಪ ಹೆಚ್ಚು ಒಂದು ಒಂದು ಇದರಲ್ಲಿ ಕೋರ್ಟ್ನಲ್ಲಿ ಇರ್ಬೋದು ಅಥವಾ ಒಂದು ಕೆಲವು ವ್ಯವಹಾರದಲ್ಲಿ ಇರ್ಬೋದು, ಗಟ್ಟಿಯಲ್ಲಿ ಮಾತಾಡ್ಬೋದು ಅಷ್ಟೇ. ಅದಕ್ಕಾಗಿ ಇದು ಇದು ಸರ್ಕಾರದ ನಿರ್ಧಾರ ಮಾಡುವಂಥ, ಇದು ಸರ್ಕಾರ ಮನಸ್ಸು ಮಾಡಬೇಕು. ಯಾವುದೇ ಸರ್ಕಾರ ಆಗಲಿ ಅವರು ಮನಸ್ಸು ಮಾಡಿದರೆ ಇದು ಒಂದು ದಿನದ ಕೆಲಸ. ಇದೆಲ್ಲ ಕರೆಕ್ಟ್ ಉಂಟು, ಎಲ್ಲ ಕೊಟ್ಟು ಕರೆಕ್ಟ್ ಉಂಟು.
ಡಾಕ್ಟ್ರೆ, ಸಾಮಾನ್ಯವಾಗಿ ಒಬ್ಬ ಕಾರಲ್ಲಿ ಕುತ್ಕೊಂಡ್ರೆ ಸೀದಾ ಹೋಗ್ತಾ ಇರ್ತಾನೆ, ಆಚೆ ಈಚೆ ನೋಡುದು.
ಹಾಂ,
ನೀವು ಕಾರಲ್ಲಿ ಕುತ್ಕೊಂಡ್ರೆ ರಾತ್ರಿ ಹೊತ್ತು ಬಸ್ ಸ್ಟ್ಯಾಂಡ್ ನಲ್ಲಿ ನಿಲ್ಲಿಸಿ ಬೆದ್ರ ಪೋಪುನಾರ ಅಂತ ಕರ್ಕೊಂಡು ಹೋಗ್ತಾ ಇರ್ತೀರಿ. ಇದು ನಿಮ್ಗೆ ಒಂದು ರೀತಿಯ ಹೆದರಿಕೆ ಅಥವಾ ಭಯ ಅಂತ ಅನಿಸುದಿಲ್ವಾ? ಅಂತ ಹೇಳಿದ್ರೆ ನೀವು ಅಪಾಯವನ್ನು ಹೇಳ್ಕೊಳ್ತೀರಾ.
ಹೌದು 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 ಹೌದು
ಪ್ರತಿದಿನವೂ ರಾತ್ರಿ ನೀವು ಯಾರನ್ನೊಬ್ಬರನ್ನು ಕರ್ಕೊಂಡು ಹೋಗ್ತೀರಿ ಇಲ್ಲಿ, ಇದು ಹೇಗೆ?
ಹೌದು. ನನ್ನ ಹುಚ್ಚಿನಲ್ಲಿ ಅದು ಒಂದು ಹುಚ್ಚು ನನಗೆ. ನನಗೆ ಏನು ಕೇಳಿದರೆ, ಇಲ್ಲಿಂದ ಈಗ ನಾನು ಮಂಗಳೂರಿಗೆಲ್ಲ ಮಂಗಳೂರಿಂದ ಹೋಗುವ ಅವರು ಹೇಳಿದ ನೂರಕ್ಕೆ ನೂರು ಸರಿ ಸ್ವಲ್ಪ ಬದಿಯಲ್ಲೆಲ್ಲ ನೋಡ್ತಾ ಇರ್ತೇನೆ, ಯಾರಾದರೂ ಮೂಡುಬಿದಿರೆಯವರು ಸಿಗ್ತಾರಂತ. ಸಿಕ್ಕಿದ್ರೆ ಕರ್ಕೊಂಡು ಹೋಗುದು. ಯಾಕೆಂದರೆ ಪೆಟ್ರೋಲ್ ಖರ್ಚು ಅಷ್ಟೇ, ಡೀಸೆಲ್ ಖರ್ಚು ಏನು ಅವ್ರು ಕೂತ್ಕೊಂಡ್ರೆ ಹೆಚ್ಚಾಗ್ತದೆ. ಒಂದು ಅಲ್ಲಿವರೆಗೆ ಹೋಗಿ ಮಾತಾಡ್ಲಿಕ್ಕೆ ಆಗ್ತದೆ, ಅವರಿಗೂ ಖುಷಿ ಆಗ್ತದೆ, ನಾನು ಕರ್ಕೊಂಡು ಹೋಗೋದು. ಅದಕ್ಕೆ ಅದು ನನ್ನೊಂದು ವಾಡಿಕೆ, ಅದು ಯಾವಾಗಲೂ ಕರ್ಕೊಂಡು ಹೋಗ್ತೇನೆ. ಆದರೆ ತಾಪತ್ರಯ ತುಂಬ ಉಂಟು ಅದರಲ್ಲಿ. ಅದರಲ್ಲಿ ತಾಪತ್ರಯನು ಕಡಿಮೆ ಉಂಟು ಅಂತ ಹೇಳೋದಿಲ್ಲ. ಒಂದು ಉದಾಹರಣೆ ನಿಮಗೊಂದು ಹಾಸ್ಯ ಕೇಳ್ತೇನೆ. ಒಬ್ಬ ಹೀಗೆ ಒಬ್ಬ ಹೋಗಿ ಹೀಗೆ ಒಂದು ಕಾರ್ ನಿಲ್ಲಿಸ್ತೇವೆ ಅಲ್ಲಿ ಇದರಲ್ಲಿ ನಾನು ಹೋಗುವಾಗ ರಾತ್ರಿ ಆಯಿತು ಅಂತೇಳಿ ಅಂತೇಳಿ ಸಂತೋಷದಲ್ಲಿ ಕೂತ್ಕೊಂಡೆ. ಕೂತ್ಕೊಂಡ ಕೂಡಲೇ ನನಗೆ ಗೊತ್ತಾಯಿತು ಇವನು ದೊಡ್ಡ ಕುಡುಕ, ಭಯಂಕರ ಸ್ಮೆಲ್ ಬರ್ತಾ ಉಂಟು, ಏನು ಮಾಡೋದು, ಹಿಂದೆ ಕೂತ್ಕೊಂಡು ಆಗಿದೆ. ಆಯಿತು ಕೂತ್ಕೊಂಡು ಓಡೆ ಪೋಡು ಸ್ವಾಮಿ ಇರಗೆ ಅಂತ ಕೇಳಿದೆ. ಓಡೆ ಪೋಯರಿಗೆ ಅಂತ ಮಿಜಾರಿಯೇ ಅಂತ ಹೇಳಿದ. ಆ ಮಿಜಾರಿಗೆ ನನ್ನ ಊರೇ ಮಿಜಾರು, ಮಿಜಾರು ಅಂತ ಹೇಳಿದೆ. ಮಿಜಾರು ಬಂಡ ಓಲು ಅಂತ, ಮಿಜಾರು ಮಿಜಾರ ಮಿಜಾರು ಓಲು ಹೇಳಿ ಮಿಜಾರ್ಡಿ ಅವಳು ಮಿಜಾರ್ಡಿ ಓಲು ಅವ ಆನಂದಾಳ್ವೇರನ್ನ ಕಟ್ಟೋಣ ಐಟೆ ಪುಣ್ಯ ಬಂಟು. ಅಪ್ಪ ಆನಂದಾಳ್ವೇರು ನನ್ನ ತಂದೆ ಎಲ್ಲ ಅವರ ಕಟ್ಟೋಣ ಇದ್ದೆ ಅಂತ ಹಾಂ ಅಂದೆ. ಐದು ಮಕ್ಕಳಿಗೆ ಆರು ಆನಂದಾಳ್ವೇರು ಸುಖ ಇಜ್ಜಿ, ಆರ್ನ ಮಗೆ ಉಂಡತ್ತೆ ಮೋಹನ್ ಆಳ್ವೇರು ಆರು ಭಾರಿ ಅಡ್ಡಡ್ಡ. ನಾನು ಅಂದೆ ಮೋನಾಲ್ವೇರನ್ನ ಗುರ್ತೊಂಡಿರಗಿನ್ ಗುರ್ತ ಇಜ್ಜಿ ಆಂಡ ಆರು ಬಾರಿ ಎಡ್ಡಂತಿನ ಆರು ಬಂದ್ರೆ ಕೇಂದ್ರ ಇನ್ನ ಊರು ಹೋಲೋದು ಯಾನ್ ಬೇತೆ ಗೂಡು ಬತ್ತ ಕುಲ್ದಿನ. ಈಗೆಲ್ಲ ಹೇಳ್ಕೊಂಡು ಮಾತಾಡಿ ಮಾತಾಡಿ ಹೋಗಿ ಎಡಪದವಾಗುವಾಗ ಬಸಾಲ ಕಕ್ಕಿದ ಇಡೀ ಕಾರ್ನೊಳಗೆಲ್ಲ. ನಾನು ಬೇಕಾ ನಿಮಗೆ ಏನು ಮಾಡು, ಮತ್ತೆ ಮಿಜಾರಲ್ಲಿ ನಿಲ್ಲಿಸಿ ಆಯ್ತು. ಇದು ತಾಪತ್ರಯ ಉಂಟು, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆದರೆ ಇದನ್ನು ಒಂದು ಖುಷಿ, ಗಮ್ಮತ್ತು ಒಂದು, ಇದನ್ನು ಗಮ್ಮತ್ತು ಮಾಡೋದು ಅಷ್ಟೇ.
ಒಬ್ಬ ಆಯಿಲ್ ತಗೊಂಡು ಎಣ್ಣೆ ಎಲ್ಲ.
ಹಾಂ, ಅದು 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 ಉಂಟು. ಒಬ್ಬ ಅದೇ ಅವ್ರಿಗೆ ಗೊತ್ತುಂಟು ಅದು. ಒಬ್ಬ ಬಂದು ಇಡೀ ಕಾರ್ ನಿಲ್ಲಿಸಿದ ಮೇಲೆ ಇಡೀ ಒಂದು ಬಕೆಟ್ಗಳನ್ನ ಇದನ್ನಿಟ್ಟ, ದೊಡ್ಡ ಕ್ಯಾನ್ ಎಲ್ಲ ಇಟ್ಟ. ನಂದು ಹೊಸ ಕಾರು ಮಾರಾರೆ, ಕಾರು ಯಾವುದು ಡಿಕ್ಕಿಯನ್ನಿಟ್ಟು ಒಳಗೆ ಕೂತ್ಕೊಂಡೆ. ಅಲ್ಲಿ ಹೋಗಿ ಇಳಿಯುವಾಗ ಇಡೀ ಯಾವುದು ಕ್ರೂಡ್ ಆಯಿಲ್ ಎಣ್ಣೆ ಇಟ್ಟುಕೊಂಡು ಇಟ್ಟದ್ದು, ಆ ಇಡೀ ಕಂಕ ಬಿದ್ದು ಇಡೀ ಕಾರ್ನಲ್ಲಿ ಎಲ್ಲ ವಾಯಿಲ್, ಯಾವುದು ಇಡೀ ಕಾರ್ನಲ್ಲಿ ಇಡೀ ವಾಯಿಲ್. ಏನು ಮಾಡೋದು ಆಯ್ತು ಹೇಳಿ.
ಸರ್, ಕೊನೆಯದಾಗಿ ಮುಂದೆ ಏನಾದರೂ ಯೋಚನೆ ಇದೆ ನಿಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಅಥವಾ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದು, ಈ ಕನ್ನಡ ಶಾಲೆಯನ್ನು ವಿಸ್ತರಣೆ ಮಾಡುವುದು ಅಂತಂದ್ರೆ ಏನಾದರೂ ಇದೆ?
ಯೋಚನೆ ಇದೆ ಸರ್, ಆದರೆ ಎಲ್ಲ ಫೈನಾನ್ಷಿಯಲಿ ಇದೆಲ್ಲ ಭಾಳ ಕ ಇದು ಇಡೀ ಫೈನಾನ್ಷಿಯಲಿ ಮತ್ತು ಅವನು ಉಂಟು.
ನೀವು ಮಾಡಬೇಕಂತೇಳಿ ಒಂದು ಒಂದು ಯೋಚನೆ ಏನಾದರೂ?
ಈಗ ನಮ್ಮದು ಮೇಯ್ನ್ಲಿ ಈಗ ನಮ್ಮ ಈಗಿನ ಕಾಲ ಚೇಂಜ್ ಆಗಿದೆ. ಎನ್ ಸಿ ಆರ್ ಸಿಲೆಬಸ್ ಒಂದನ್ನೇ ಇಟ್ಟುಕೊಂಡು ಪಾಠ ಮಾಡಲಿಕ್ಕೆ ಆಗುವುದಿಲ್ಲ. N C R T syllabus ಜೊತೆ ಈಗ ಬೇರೆ ಬೇರೆ ರೀತಿಯ ಜೋಡಣೆ ಮಾಡಬೇಕಾಗಿದೆ. ಈಗ ಸೈನ್ಸ್ ಆಗುವಾಗ ಅದು ಬೇರೆ ಬೇರೆ ಇರ್ಬೋದು, ಕಾಮರ್ಸ್ ಆಗುವಾಗಲೂ ಹಾಗೆ, ಆರ್ಟ್ಸ್ ಆಗುವಾಗಲೂ ಹಾಗೆ, ಪ್ರತಿಯೊಂದಕ್ಕೂ ನಾವು ಈಗ ಎನ್ ಸಿ ಆರ್ ಸಿಲೆಬಸ್ ಒಟ್ಟಿಗೆ ಬೇರೆ ಬೇರೆ ಜೋಡಣೆ ಮಾಡಬೇಕು. ಇದೆಲ್ಲ ಮಾಡಬೇಕು. ಈ ಸಲ ಈಗ ಈ ಸಲ ನಾವು ಕೆ ಪಿ ಎಸ್ ಮತ್ತು I A ಎಸ್ಗೆ I A I P ಎಸ್ಗೆ ವಿಶೇಷ ಒತ್ತು ಕೊಡ್ತಾ ಇದ್ದೇವೆ. ಅದನ್ನು ಕೂಡ ಜೋಡಣೆ ಮಾಡ್ತಾ ಇದ್ದೇವೆ.